ನೀವು ಕೂಡ ಪ್ರತಿದಿನ ಹಣೆಗೆ ಬೊಟ್ಟು ಇಡ್ತಿದ್ದೀರಾ? ಸ್ನಾನದ ಬಳಿಕ ತಿಲಕ ಇಡುವುದು ಹಿಂದೂಗಳ ಸಂಪ್ರದಾಯ. ಆದ್ರೆ ಈ ಬೊಟ್ಟು ಇಡುವಾಗ ನೀವು ಯಾವ ಬೆರಳನ್ನು ಬಳಸ್ತೀರೋ ಅನ್ನೋದು ಬಹಳ ಮುಖ್ಯವಾಗಿರುತ್ತದೆ. ಹಿಂದೂಗಳು ಹಣೆ ಬೊಟ್ಟು ಇಡ್ತಾರೆ. ತಿಲಕ ಇಡದೆ ಮನೆಯಿಂದ ಆಚೆ ಬರುವುದಿಲ್ಲ. ಬೆಳಗ್ಗೆ ಸ್ನಾನ ಮಾಡಿದ ನಂತರ ಮೊದಲ ಹಣೆಯ ಬೊಟ್ಟು ಇಡ್ತಾರೆ. ಯಾವುದೇ ಶುಭ ಕಾರ್ಯ ಆರಂಭವಾಗುವಾಗ ಪೂಜೆಯ ಸಮಯದಲ್ಲಿ ಬೊಟ್ಟು ಇಡುವುದು ದಶಕಗಳಿಂದ ನಡೆದುಕೊಂಡು ಬಂದ ಸಂಪ್ರದಾಯವಾಗಿದೆ. ಹಣೆಯಲ್ಲಿ ಬೊಟ್ಟು ಇಡೋದಕ್ಕೆ ಲಿಂಗ ಅಥವಾ ವಯಸ್ಸಿನ ಟಾರ್ಗೆಟೇ ಇಲ್ಲ. ಬೊಟ್ಟು ಕೂಡ ಗೌರವದ ಸಂಕೇತವೆಂದು ಪರಿಗಣಿಸಲಾಗಿದೆ. ಮೇಲಾಗಿ ಹಣೆಯ ಮೇಲೆ ತಿಲಕವನ್ನು ಧರಿಸಿದರೆ ವ್ಯಕ್ತಿಯ ಮಾನಸಿಕ ಸಮತೋಲನವನ್ನು ಪಡೆದುಕೊಳ್ಳುತ್ತಾನೆ ಎಂದು ಪುರಾಣಗಳು ಹೇಳ್ತಿವೆ. ಮೇಲಾಗಿ ಆ ವ್ಯಕ್ತಿಯ ಮೇಲೆ ದೇವರ ಆಶೀರ್ವಾದ ಇರುತ್ತದೆ ಎಂದು ನಂಬಿದ್ದಾರೆ. ಆದ್ರೆ ತಿಲಕವನ್ನು ಇಡುವಾಗ ಕೆಲವು ನಿಯಮಗಳಿವೆ ಎಂದು ವಿದ್ವಾಂಸರು ಹೇಳಿದ್ದಾರೆ. ಸರಿಯಾದ ರೀತಿಯಲ್ಲಿ ಬೊಟ್ಟು ಇಟ್ಟರೆ ಯಾವುದೇ ತೊಂದರೆ ಆಗುವುದಿಲ್ಲ. ಉಗುರು ಬೆರಳಿಗೂ ಸೂರ್ಯನಿಗೂ ಸಂಬಂಧವಿದೆ ಎನ್ನುತ್ತಾರೆ ವಿದ್ವಾಂಸರು. ಅದಕ್ಕಾಗಿಯೇ ಈ ಬೆರಳಿಂದ ದೇವತೆಗಳ ವಿಗ್ರಹಗಳು ಮತ್ತು ಭಾವನಾ ಚಿತ್ರಗಳಿಗೆ ತಿಲಕವನ್ನು ಇಡಬೇಕು. ಇದರೊಂದಿಗೆ ಧಾರ್ಮಿಕ ಕಾರ್ಯವು ಈ ಬೆರಳಿನಿಂದ ತಿಲಕವನ್ನು ಇಟ್ಟುಕೊಳ್ಳಬಹುದು. ಇನ್ನೊಂದು ಬೆರಳಿನಿಂದ ದೇವರನ್ನು ಮುಟ್ಟಿದರೆ ಇಷ್ಟಾರ್ಥಗಳು ಈಡೇರುವುದಿಲ್ಲ ಎಂತಾರೆ ಪಂಡಿತರು. ಜ್ಯೋತಿಷದಲ್ಲಿ ಮಧ್ಯದ ಬೆರಳು ಮುಖ್ಯ. ಈ ಬೆರಳಿಂದ ಬುಡದಲ್ಲಿ ಶನಿ ಇರ್ತಾನೆ. ಶನಿ ದೇವರನ್ನು ನ್ಯಾಯದ ದೇವರು, ರಕ್ಷಕ ಎಂದು ಪರಿಗಣಿಸಲಾಗ್ತಿದೆ. ಮಧ್ಯದ ಬೆರಳಿಂದ ತಿಲಕವನ್ನು ಹೆಚ್ಚಿಸಿದರೆ ದೀರ್ಘಾಯುಷ್ಯ ಹೆಚ್ಚಾಗ್ತಿದೆ. ಇದರಿಂದಾಗಿ ಮಧ್ಯದ ಬೆರಳಿಂದ ಬೊಟ್ಟು ಇಡಲಾಗುತ್ತದೆ. ಹೆಬ್ಬೆರಳಿಂದ ಕೆಳಭಾಗದಲ್ಲಿ ಶುಕ್ರ ಪರ್ವತ ಸಂಕೇತವಿದೆ. ಇದನ್ನು ಶುಕ್ರನ ಬೆರಳು ಎಂದು ಪರಿಗಣಿಸಲಾಗ್ತಿದೆ. ವೈಭವ ಮತ್ತು ಸಮೃದ್ಧಿಗೆ ಬೆರಳುಗಳು ಮುಖ್ಯ. ಇದಕ್ಕಾಗಿಯೇ ಅತಿಥಿಗಳಿಗೆ ಹೆಬ್ಬೆರಳಿನಿಂದ ತಿಲಕವನ್ನು ಇಡಲಾಗ್ತಿದೆ. ಇದಲ್ಲದೆ ವೀರ ತಿಲಕವನ್ನು ಹೆಬ್ಬೆರಳಿಂದ ಕೂಡ ನಿಗದಿಪಡಿಸಲಾಗಿದೆ. ಗುರುಗ್ರಹವು ತೋರು ಬೆರಳಿನ ಕೆಳಭಾಗದಲ್ಲಿದೆ. ಗುರುವನ್ನು ದೇವತೆಗಳು ಗುರು ಎಂದು ಕರೆಯಲಾಗ್ತದೆ. ಇದನ್ನು ಅಮರತ್ವದ ಸಂಕೇತವು ಎಂದು ಪರಿಗಣಿಸಲಾಗಿದೆ. ಆದ್ರಿಂದಾಗಿ ಪೂರ್ವಜರಿಗೆ ಶ್ರದ್ಧೆ ಮಾಡುವಾಗ ತೋರು ಬೆರಳಿನ ತಿಲಕವನ್ನು ಹಚ್ಚಬೇಕು. ಇದರೊಂದಿಗೆ ಮೃತದೇಹದ ಮೇಲೆ ತೋರು ಬೆರಳಿಂದ ತಿಲಕವನ್ನು ಹಚ್ಚುತ್ತಾರೆ. ಈ ಬೆರಳಿಂದ ಜೀವಂತವಾಗಿರುವ ವ್ಯಕ್ತಿಗೆ ಎಂದಿಗೂ ತಿಲಕವನ್ನು ಹಾಕಬಾರದು. ಇದು ಅಶುಭ ಎಂದು ಹೇಳಲಾಗ್ತಿದೆ. ಹೀಗೆ ಮಾಡುವುದರಿಂದ ನಿಮ್ಗೆ ಹಾಗೂ ನಿಮ್ಮ ಬೊಟ್ಟು ಇಡುವವರಿಗೆ ಸಮಸ್ಯೆಗಳು ಉಂಟಾಗಬಹುದು. ತಂತ್ರದ ಚಟುವಟಿಕೆಗಳ ಸಮಯದಲ್ಲಿ ಕಿರು ಬೆರಳಿಂದ ಬೊಟ್ಟು ಹಾಕಲಾಗ, ಹಾಗಾಗಿ ಬೆರಳಿನಿಂದ ಬೊಟ್ಟು ಇಟ್ಟುಕೊಳ್ಳುವುದು ಒಳ್ಳೆಯದಲ್ಲ ಎನ್ನುತ್ತಿದ್ದಾರೆ ಪಂಡಿತರು.